ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದಿಂದ ಪತ್ರಿಕಾ ದಿನಾಚರಣೆ. ಪತ್ರಕರ್ತರು ಸ್ವಾವಲಂಬಿಗಳು. ಪ್ರಿಂಟ್ ಮೀಡಿಯಾ ಹಾಗೂ ದೃಶ್ಯ ಮಾಧ್ಯಮಗಳು ದೇಶದ ಕಾನೂನಿನ ನಾಲ್ಕನೇ ಅಂಗವಾಗಿದ್ದು, ರಾಜಕೀಯ ಹಾಗೂ ಜನಸಾಮಾನ್ಯರ ನಡುವೆ ನಿಂತು ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಇಂದಿನ ಪತ್ರಕರ್ತರು ಮಾಡ್ತಿದ್ದಾರೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಅವರು ಚಳ್ಳಕೆರೆ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರೆಯುವ ಮೂಲಕ ಮಾತನಾಡಿದರು. ಈ ಹಿಂದೆ ಪತ್ರಕರ್ತರು ಪ್ರಿಂಟ್ ಮೀಡಿಯಾವನ್ನು ಅವಲಂಬಿಸಿಕೊಂಡು ಬಂದಿದ್ದು, ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನದ ಹೆಚ್ಚಾಗಿರುವುದರಿಂದ ದೃಶ್ಯ ಮಾಧ್ಯಮಗಳು ಪ್ರಾರಂಭವಾಗಿ ಪ್ರತಿ ಕ್ಷಣ ಕ್ಷಣದ ಸುದ್ದಿಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸ್ತಾ ಇರುವುದು ಉತ್ತಮ ಸಂದೇಶವಾಗಿದೆ ಅಂತ ಹೇಳಿದರು. ಇದರಿಂದ ರಾಜ್ಯ ರಾಜಕಾರಣ ಹಾಗೂ ಎಲ್ಲ ಇಲಾಖೆಗೂ ಕೂಡ ಪತ್ರಕರ್ತರ ಪಾತ್ರ ತುಂಬ ಮುಖ್ಯವಾಗಿದೆ. ಅಲ್ಲದೆ ನಮ್ಮ ತಾಲೂಕಿನಲ್ಲಿರುವ ಪ್ರತಿಯೊಬ್ಬ ಪತ್ರಕರ್ತರಿಗೂ ಸೂರು ಹಾಗೂ ಪತ್ರಿಕಾ ಭವನ ನಿರ್ಮಿಸುವುದಾಗಿ ಭರವಸೆಯನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಖ್ಯಾತ ಸಾಹಿತಿ ಬಿ ತಿಪ್ಪಣ್ಣ ಮರಿಕುಂಟೆ ಅವರು ಕೂಡ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಪತ್ರಕರ್ತರು ಯಾವುದೇ ವೇತನವಿಲ್ಲದೆ ತಮ್ಮ ದಿನನಿತ್ಯ ಜೀವನವನ್ನು ಕಷ್ಟಕರವಾಗಿ ಸಾಗಿಸಿಕೊಂಡು ಹೋಗ್ತಾ ಇದ್ದಾರೆ. ಇಂದಿನ ಪತ್ರಕರ್ತರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಭದ್ರತೆ ಇಲ್ಲದ ಸಮಾಜ ಮುಖ್ಯವಾಗಿ ಬಡತನ ಎದುರುದು ಬಡತನ ತೋರಿಸಿಕೊಳ್ಳದೆ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ. ಇಂತಹ ಪತ್ರಕರ್ತರಿಗೆ ಶಾಸಕ ಟಿ ರಘುಮೂರ್ತಿ ಅವರು ಪತ್ರಕರ್ತರ ಭವನ ಹಾಗೂ ಪತ್ರಕರ್ತರಿಗೆ ಒಂದು ಸೂರು ಬಸ್ ಪಾಸ್ ನೀಡುವಂತೆ ಈ ಮೂಲಕ ತಿಳಿಸಿದರು. ಇನ್ನು ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತರಿಗೆ, ಹಿರಿಯ ನಾಗರಿಕರಿಗೆ, ಸಾಹಿತಿಗಳಿಗೆ ಸನ್ಮಾನಿಸಲಾಯಿತು. ಇನ್ನು ವೇಳೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಶಿವಕುಮಾರ್, ಉಪಾಧ್ಯಕ್ಷ ಡಿ ಈಶ್ವರಪ್ಪ, ಜಿಲ್ಲಾಧ್ಯಕ್ಷ ಕರುನಾಡು ಜಿಯಾವುಲ್ಲಾ, ತಾಲೂಕು ಅಧ್ಯಕ್ಷ ಗಂಗಾಧರ್, ಡಿಎಸ್ಎಸ್ ನಾಯಕ ವಿಜಯ್ ಕುಮಾರ್, ಕಾಂಗ್ರೆಸ್ ಮುಖಂಡ ನೇತಾಜಿ ಪ್ರಸನ್ನಕುಮಾರ್, ಜಿಟಿ ವೀರಭದ್ರಪ್ಪ, ಸಿರಿಯಣ್ಣ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಅಲ್ಲಿ ಇದು ಎರಡನೇ ಪತ್ರಿಕಾ ದಿನಾಚರಣೆ. ಇಲ್ಲಿ ಇನ್ನೊಂದಿದೆಯಾ? ಇನ್ನೊಂದಿದೆ. ಪ್ರತಿ ವರ್ಷನೂ ಕೂಡ ಮೂರು ವಿಭಾಗಗಳ ಒಂದು ಪತ್ರಿಕಾ ದಿನಾಚರಣೆ ನಡೀತದೆ. ಆದರೆ ಎಲ್ಲರ ಉದ್ದೇಶ ಒಂದೇನೆ. ಅವ್ರ ವಿಭಾಗಗಳು ಬೇರೆ ಬೇರೆ ಇದ್ರೂ ಕೂಡ ಎಲ್ಲರ ಅಭಿಲಾಷೆಗಳು, ಎಲ್ಲರ ಆಶೆ, ಇಚ್ಛಾಶಕ್ತಿ ಎಲ್ಲ ಕೂಡ ಮೂರು ಜನದ್ದು, ಮೂರು ಬಳಗದವ್ರದ್ದು ಒಂದೇನೆ. ಇವತ್ತು ಶಿವಕುಮಾರ್ ಅವರೇನು ರಾಜ್ಯದ ಅಧ್ಯಕ್ಷರಾಗಿ, ಸಂಸ್ಥಾಪಕ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಅದರ ಒಂದು ಶಾಖೆ ಇದು ಚಳ್ಳಕೆರೆ ಶಾಖೆ. ಗಂಗಾಧರಪ್ಪನವರು ಇವತ್ತು ಈ ಹೊಸ್ದಾಗಿ ಹಾಕಿದಾರಾ?
ಅಧ್ಯಕ್ಷರಾಗಿದ್ದಾರೆ. ಅವರ ತಂಡ ಈಗಾಗಲೇ ಅದರದ ಉದ್ಘಾಟನೆ ಕೂಡ ಇವತ್ತು ನಡೆದಿದೆ. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಜೊತೆಗೆ ಈ ಒಂದು ಏನು ನಾವು ಶಾಖೆಯನ್ನು ಆರಂಭ ಮಾಡಿದ್ದೀವಿ ಇವತ್ತು ಹೊಸದಾಗಿ, ಮೊದಲನೇದಾಗಿತ್ತು ಈ ವರ್ಷದ ಶಾಖೆನಾ? ಇದೆಷ್ಟು ವರ್ಷ ಇರ್ತದೆ ಇದು? ಇದು ಎಷ್ಟು ವರ್ಷದ ಇದು? ಏನು ಪತ್ರಿಕಾ ಮಾಧ್ಯಮದ ಒಂದು ಇತಿಹಾಸವನ್ನು ನಮ್ಮ ಕರ್ನಾಡು ಜಯವುಲ್ ಅವರು ಹೇಳಿದ್ರು, ಮೋದೂರು ತೇಜ್ ಅವರು ಕೆಲವೇ ಮಾತುಗಳನ್ನು ಆಡಿದ್ರು ಭಾಳಷ್ಟು ಅತ್ಯುತ್ತಮವಾದ ಮಾತುಗಳನ್ನು ಆಡಿದ್ದಾರೆ. ಏನು ಹದಿನೆಂಟುನೂರ ನಲವತ್ತ್ಮೂರರಲ್ಲಿ ಪತ್ರಿಕಾ ಶುರುವಾಯಿತು ಮಂಗಳೂರು ಸಮಾಚಾರ ಅಂಥೇಳಿ, ಆಮೇಲೆ ಬಳ್ಳಾರಿನಲ್ಲಾಯಿತು, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ನಡೆದು ಬಂದಿದೆ ಅಂದಿನಿಂದ ಇಂದಿನವರೆಗೂ. ಆಮೇಲೆ ಪತ್ರಿಕೆ ಪತ್ರಕರ್ತರು ಯಾವ ರೀತಿಯಾಗಿರಬೇಕು, ಪತ್ರಕರ್ತರ ಭಾವನೆಗಳು ಯಾವ ರೀತಿಯಾಗಿರಬೇಕು, ಇದನ್ನೆಲ್ಲ ಮಾತನಾಡಿದಂಥವ್ರು ಎಲ್ಲರೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಹೇಳಿದ್ದಾರೆ. ನಮ್ಮ ತಿಪ್ಪಣ್ಣ ಮರಿಕುಂಟೆಯವರ ಆದಿಯಾಗಿ ಏನು ನಮ್ಮ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕು ಅಂಗಗಳೇನಿದೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಅವೆಲ್ಲ ಅಂಗಗಳನ್ನು ನೋಡೋದಕ್ಕೆ ಅದೇ ಬಹುಶಃ ಎಲ್ಲರನ್ನ ಯಾ ಯಾವುದೇ ಅಂಗಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ತಿಳಿಸೋಂಥ ಕೆಲಸ ಪತ್ರಿಕಾ ರಂಗ ಮಾಡ್ತದೆ. ಜೊತೆಗೆ ನಮ್ಮ ಜಿಯೋ ಅವರು ಹೇಳಿದಂತೆ ಜನರ ಸಮಸ್ಯೆಗಳನ್ನು ಏನು ಯಾವುದೇ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತಿಳಿಸೋಂಥ ಕೆಲಸ, ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸೋಂಥ ಕೆಲಸ ಮಾಧ್ಯಮದ ಮುಖಾಂತರ ಆಗುತ್ತೆ ಅಂಥೇಳಿ ಖಂಡಿತವಾಗ್ಲೂ ಕೂಡ ಏನು ನಮ್ಮ ಮಾಧ್ಯಮ ಇದೆ, ಈ ಮಾಧ್ಯಮ ಭಾಳಷ್ಟು ಯಾವುದೇ ಸಂದರ್ಭದಲ್ಲಿ, ಯಾಕಂದರೆ ಶಾಸಕರೇ ಶಾಸಕಾಂಗದಲ್ಲಿ ತಪ್ಪುಗಳಾದಂಥ ಸಂದರ್ಭ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ಕೆಲವೊಂದು ಸಂದರ್ಭ ಏನು ನಡೆಯುತ್ತೆ ಅಂತ ತಿಳಿಸೋಂಥದ್ದು, ಪ್ರಪಂಚದ ಎಲ್ಲ ವಿಷಯಗಳನ್ನು ಜನರಿಗೆ ತಿಳಿಸೋಂಥ ಒಂದು ಕೆಲಸ ಈ ಒಂದು ಮಾಧ್ಯಮದ ಮುಖಾಂತರ ನಡೀತಾ ಇದೆ. ಅಂಥ ಜವಾಬ್ದಾರಿಯನ್ನು ಹೊತ್ತಂಥವ್ರು ತಾವೆಲ್ಲರೂ ಇಲ್ಲಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಅವನ್ನೆಲ್ಲ ಮೆಲುಕಾಕ್ತಾ ನಮ್ಮ ಜವಾಬ್ದಾರಿಗಳನ್ನು ಅರ್ಥ, ನಮ್ಮ ಹಕ್ಕುಗಳನ್ನು, ಹಕ್ಕು ಅನ್ನೋದಕ್ಕಿಂತ ಕರ್ತವ್ಯ, ಬಹುಶಃ ಪತ್ರಕರ್ತರ ಕೆಲಸ ಭಾಳಷ್ಟು ಜವಾಬ್ದಾರಿಯುತವಾದ ಒಂದು ಕೆಲಸ ಇದೆ. ಖಂಡಿತವಾಗ್ಲೂ ಆ ಒಂದು ವಿಶೇಷವಾದ ಕೆಲಸವನ್ನು ತಾವೆಲ್ಲ ನಿರ್ವಹಿಸ್ತಾ ಇದ್ದೀರಾ. ಈಗಾಗಲೇ ಎಲ್ಲರೂ ಮಾತನಾಡಿ ಹೇಳಿದ್ದಾರೆ. ಬಹುಶಃ ನಮ್ಮ ಮೋದೂರು ತೇಜ್ ಅವರು ಉದಾಹರಣೆ ಮುಖಾಂತರ ಹೇಳ್ತಾ ಇದ್ರು, ಬಹುಶಃ ಒಬ್ಬ ಪತ್ರಕರ್ತನಾದಂಥವ್ರಿಗೆ ಎಂಥ ಜವಾಬ್ದಾರಿ ಇರ್ತದೆ ಅಂಥೇಳಿ. ಒಂದು ಕಡೆಗೆ ಒಂದು ಅದು ಒಂದು ಉದಾಹರಣೆಯನ್ನು ಹೇಳಿದ್ರು. ಇನ್ನು ಬರಗಾಲ ಜೊತೆಗೆ ಒಬ್ಬ ಮಗು, ಆ ಮಗು ಹಸಿವಿಂದ ನಡೀತಿತ್ತು, ಅದು ಹಿಂದೆ ಇತ್ತು. ಅಂದರೆ ಒಬ್ಬ ಪತ್ರಕರ್ತನಿಗೆ, ಫೋಟೋಗ್ರಫರ್ಗೆ ಆ ಫೋಟೋವನ್ನು ತಂದು ಪ್ರಶಸ್ತಿ ಪಡೆಯೋದಷ್ಟೇ ಉದ್ದೇಶ ಅಲ್ಲ, ಅದರ ಜವಾಬ್ದಾರಿನೇ ಇರ್ತದೆ. ಅದನ್ನು ನೋಡಿ, ಅದನ್ನು ಬಹುಶಃ ಅದನ್ನು ಸಂವೇದನೆ ಅಂತಲೇ ಹೇಳಿದ್ರು. ಸಂವೇದನೆ, ಸಂವಹನ ಈ ಪತ್ರಕರ್ತರ ಜವಾಬ್ದಾರಿ. ಬಹುಶಃ ಅಂಥ ಪತ್ರಕರ್ತರು ಭಾವನೆ ಖಂಡಿತವಾಗ್ಲೂ ಬೇಕು. ಆ ರೀತಿಯಾಗಿ ಖಂಡಿತವಾಗ್ಲೂ ಎಲ್ಲ ಮಾಧ್ಯಮದವ್ರು ಮಾಡ್ತಾರೆ. ಅದೇ ದಿಕ್ಕಿನತ್ತ ಯಾವ ರೀತಿಯಾಗಿ ಈ ಪತ್ರಕರ್ತರು ಒಂದು ಏನು ಪತ್ರಿಕೋದ್ಯಮ ಇದೆ, ಇವತ್ತು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಯಾವುದೇ ಸಂದರ್ಭದಲ್ಲಿ ಆ ವ್ಯವಸ್ಥೆ ಏನಿತ್ತು, ಈಗಾಗಲೇ ನಾವು ಹಿಂದೆ ನೋಡಿದ್ವಿ. ಒಂದು ಪತ್ರಿಕೆ, ಲಂಕೇಶ್ ಪತ್ರಿಕೆಯನ್ನು ನಾವು ಭಾಳಷ್ಟು ಜನ ನಾವು ನೋಡಿದ್ದೀವಿ. ಆಗ ಖಂಡಿತವಾಗ್ಲೂ ಅದು ಒಂದು ಪಕ್ಷ, ಒಂದು ವಿರೋಧ ಪಕ್ಷದ ಸ್ಥಾನ. ಬಹುಶಃ ಎಲ್ಲ ಮಾಡೋದು ವಿರೋಧ ಅಲ್ಲ, ಯಾವ ಸಂದರ್ಭದಲ್ಲಿ ಸರ್ಕಾರ ತಪ್ಪುಗಳನ್ನು ಮಾಡುತ್ತೆ ಅದನ್ನು ತಿಳಿಸಂಥದ್ದು. ಏನಪ್ಪ ವಿರೋಧ ಪಕ್ಷ ಅಂದರೆ ಬರೀ ವಿರೋಧ ಮಾಡೋದಲ್ಲ. ಈಗ ರಾಜಕಾರಣ ಬೇರೆ ಬೇರೆ ರೀತಿಯಲ್ಲಿ ಇದೆ.